ರುಚಿತಾ, ರುಚಿತಾ, ಸಂಸಾರ ಸಂಸಾರ.
ಅಕ್ಕ, ಅಕ್ಕ, ಬಾಯ್ ಮುಚ್ಕೋ.
ನಾನ್ ಬಿದ್ರೆ ನೀನ್ ಬೀಳಕ್ ನೋಡವ, ನಾನ್ ಬಿಡಲ್ಲ, ನೀರ್ ಬಿದ್ದಿ.
ಕೊಡು, ಹುಡ್ಕೋ ಇಲ್ಲಿ, ಕ್ಯಾಮ್ರಾ.
ಇವನೇ ಮಾಡಿದ್ದು.
ಅವ್ನ್ ಆಗಲ್ಲ ಅನ್ಕೊಂಡಿದ್ದೆ.
ಶೂಟಿಂಗ್
ಮತ್ತೆ ಹೇಳ್ದಕ್ಕೆ ಅಡ್ಡಿ ಸಡ್ಡಿ ಬೆಳಿಬಾರ್ದು ಅಂತ.
ಕಡ್ಡಿ ಸಡ್ಡಿನೋ ಇನ್ನೊಂದು.
ಹಿಂದೆ ಹೇಳ್ಕೊಳ್ಳಲ್ಲ.
ಕ್ಯಾಮ್ರಾ ಇದು.
ಹಿಂದೆ ಹೇಳ್ಕೊಳ್ಳ.
ಮಮ್ಮಿ ಏನು ಮಾಡ್ತಿದ್ದೀ ಮಮ್ಮಿ?
ಮೆಹಂದಿ ಮಾಡಿ ಬೈಕ ಯೂಟ್ಯೂಬ್ ಬಿಡ್ತಾಳೆ.
ಅಪ್ಪ ಮಮ್ಮಿ ನಿನ್ನ ಕೈದೆ ಚೆನ್ನಾಗಿ ಕಾಣ್ತಿರೋದು ರಾಜಾರಾಣಿ. ಅಯ್ಯೋ ಕಣ್ಣ ಹೆಂಗೆ ನಾಗವಲ್ಲಿ ಬಳ್ದಂಗೆ ಬಳ್ಕೊಂಬಿಟ್ಟಿದ್ದಿಲ್ಲ ಮಮ್ಮಿ.
ಗಳನ್ನೆಲ್ಲ ತಯಾರಿ ಮಾಡ್ಕೋತಾಯಿದ್ರು. ಮೆಹಂದಿ ಶಾಸ್ತ್ರಕ್ಕೆ ಅಂದರೆ ಇವಾಗ ಎಲ್ಲರೂ ಬಂದೇ ಬರ್ತಾರೆ ಊರಿಂದ. ಸೊ ಬಂದವ್ರಿಗೆಲ್ಲ ಬೇರೆ ಊಟ ಕೊಡೋಕ್ಕಾಗಲ್ಲ. ಸೊ ಹಾಗಾಗಿ ಇವತ್ತು ಎಲ್ಲ ರೀತಿಯಾದಂತಹ ಅಡುಗೆಗಳನ್ನ ಮಾಡಿಕೊಂಡು ಚೆನ್ನಾಗಿ ತಯಾರಿಗಳನ್ನ ಮಾಡ್ಕೋತಾ ಇದ್ವಿ. ಸೊ ಇಲ್ಲಿ ಒಂದು ಕಡೆ ರೈಸ್ನ ಮಾಡ್ಕೋತಾ ಇದ್ದಾರೆ. ಹಾಗೆ ಇನ್ನು ನಾವು ನಮ್ಮ ಗ್ಯಾಂಗ್ಗಳಿತ್ತಲ್ಲ, ಅಕ್ಕ ತಂಗಿರು, ಅಣ್ಣ ತಮ್ಮಂದಿರೆಲ್ಲರೂ, ಸೊ ಅವರು ಎಲ್ಲರೂ ಏನು ಮಾಡ್ತಾಯಿದ್ರು ಅಂದರೆ, ಎಲ್ಲರೂ ಮೆಹಂದಿ ಶಾಸ್ತ್ರಕ್ಕೆ ಯಾವ ರೀತಿ ಡೆಕೋರೇಷನ್ ಮಾಡೋಣ ಹಾಗೆ ಹೇಗೆ ಅಂತೇಳಿ ನಮ್ಮ ತಂಗಿದಿರು ಒಂದಷ್ಟು ಪ್ಲ್ಯಾನ್ ಕೊಡ್ತಾಯಿದ್ರು. ಹಾಗೆ ನನ್ನ ತಮ್ಮಂದಿರು ಒಂದಷ್ಟು ಪ್ಲ್ಯಾನ್ ಕೊಡ್ತಿದ್ರು. ಅವರ ಪ್ಲ್ಯಾನ್ಗಳೆಲ್ಲ ಸಕ್ಸಸ್ ಆಯಿತಾ ಇಲ್ವಾ ಅಂತ ನೋಡಿ. ಹಾಗೆಯೇ ವಿಡಿಯೋದಲ್ಲಿ ಒಬ್ಬರು ನಾನು ಕಟ್ತೀನಿ ಅನ್ನೋಕ್ಕೆ, ಒಬ್ಬರು ನೀನು ಕಟ್ಟು ಅನ್ನೋಕ್ಕೆ, ಒಬ್ರಿಗೊಬ್ರು ಅವ್ರಿಗೆ ಅವ್ರಿಗೆ ಏನೇನು ಬರುತ್ತೋ ಆ ರೀತಿ ಯೋಚನೆ ಮಾಡಿಕೊಂಡು ಕಟ್ತಾಯಿದ್ರು. ಕೊನೆಗೆ ಅದನ್ನೆಲ್ಲ ತೆಗ್ದಾಕಿ ನೆಲದ ಮೇಲೆ ಒಂದು ಬೆಡ್ಶೀಟನ್ನು ಹಾಸಿ ಅದ್ರ ಮೇಲೇ ಹಚ್ಚೋಣ ಮಾಡೋಣ ಅಂತ ಹೇಳಿದ್ರು. ಇನ್ನೊಬ್ಬರು ಹೇಳ್ತಾರೆ, ಇಲ್ಲ ಆ ಥರ ಬೇಡ, ಚೆನ್ನಾಗಿ ಕಾಣಿಸಲ್ಲ, ನೆಲದ ಮೇಲೆ ಹಾಕ್ಬಿಡೋಣ ಅಂತೇಳಿ. ಕೊನೆಗೆ ಫೈನಲಾಗಿ ಟೈಲ್ಸ್ ಮೇಲೇ ನಾವು ಇಟ್ಬಿಟ್ಟು ಹಾಗೆ ಮಾಡಿದ್ವಿ. ಸಿಂಪಲಾಗಿ ಮಾಡ್ಕೊಂಡ್ವಿ, ಜಾಸ್ತಿ ಏನು ಗ್ರ್ಯಾಂಡಾಗೆಲ್ಲ ಏನಿಲ್ಲ, ಜಸ್ಟ್ ಸಿಂಪಲಾಗಿಯೇ ಅಷ್ಟೇ. ಇನ್ನು ಇವತ್ತು ಎಲ್ಲ ಇಲ್ಲ, ನೆನ್ನೆನೇ ಆಗಲೇ ಎಲ್ಲ ಅಕ್ಕ ತಂಗಿರೆಲ್ಲ ಬರೋರೆಲ್ಲ ಬಂದುಬಿಟ್ಟಿದ್ದರು. ಇನ್ನು ಕೆಲವ್ರು ಮಾತ್ರ ಬರೋರಿದ್ದರು. ಸೊ ಅವರು ಇವತ್ತು ಬರ್ತಾರೆ. ಇನ್ನು ಮೆಹಂದಿಗೆ ನಾವು ಸೆಟಪ್ ಎಲ್ಲ ಮಾಡಿಕೊಂಡು ರೆಡಿ ಮಾಡ್ಕೋತಿದ್ವಿ. ಅಷ್ಟೊತ್ತಿಗೆ ಮೆಹಂದಿ ಬಿಡಿಸೋರು ಕೂಡ ಬಂದರು. ಇವರೇ ಮದುವೆ ಆಗ್ತಿರುವಂಥ ಹುಡುಗಿ, <laughs> ಮದುಮಗಳು. ಸೊ ಇವ್ರಿಗೇ ನಾವು ನೀಟಾಗಿ ಮೆಹಂದಿ ಎಲ್ಲ ಬಿಡಿಸ್ಬೇಕು ಅಂತೇಳಿ ಇದು ಮಾಡಿದ್ವಿ. ಸೊ ಹಾಗಾಗಿ ಬೇಡ, ಮೆಹಂದಿ ಬಿಡಿಸೋರ್ನೇ ಒಬ್ರನ್ನ ಹುಡುಗಿಗೋಸ್ಕರ ಕರೆಸ್ಬಿಡೋಣ, ಇನ್ನು ಮಿಕ್ದವರೆಲ್ಲ ನಾವು ನಾವೇ ಬಿಡಿಸ್ಕೊಳ್ಳೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ನಮ್ಮ ಚಿಕ್ಕಮ್ಮಗೆ ನಮ್ಮ ಅಕ್ಕ ಹೀಗೀಗೆ ಒಬ್ರಿಗೊಬ್ರು ಬಿಡಿಸ್ಕೊಂಡು ನಾವು ನಾವೇ ನಮ್ಮ ಕೈನ ಫಿಲ್ ಮಾಡ್ಕೋತಾ ಇದ್ವಿ. <laughs> ಸೊ ಕೆಲವೊಂದು ಹೇಗೆ ಅಂತಂದರೆ, ನಾನು ಇಲ್ಲ ನಾವು ನಾವೇ ಬಿಡಿಸ್ಕೊಂಡ್ರೆ ಚೆನ್ನಾಗಿ ಬರಲ್ಲ, ಒಂದು ದಪ್ಪ ಒಂದು ಸಣ್ಣ ಈ ರೀತಿ ಬಿಡಿಸ್ಕೋತೀವಿ. ಸೊ ಹಾಗಾಗಿ ಪರವಾಗಿಲ್ಲ, ಬಂದವ್ರ ಕೈಲೇ ಬರೀ ಹುಡುಗಿಗೇನು ನಾವೆಲ್ಲ ಸ್ವಲ್ಪ ಮಾತಾಡಿಬಿಟ್ಟು ಒಟ್ಟಿಗೆ ಬಿಡಿಸ್ಕೊಳ್ಳೋಣ, ಎಷ್ಟಾಗುತ್ತೋ ಅಷ್ಟು ಅಮೌಂಟನ್ನ ಪೇ ಮಾಡ್ಕೊಳ್ಳೋಣ ಅಂತೇಳಿ ಡಿಸ್ಕಸ್ ಮಾಡಿದ್ವಿ. ಸರಿ ಆಯ್ತು ಅಂತೇಳಿ ಅವ್ರಿಗೆ ಒಪ್ಕೊಂಡು ಅವ್ರಿಗೆ ಒಪ್ಪಿಸ್ಬಿಟ್ಟು ಕೊಟ್ವಿ. ಬಟ್ ಅವರು ಪಾಪ ಒಪ್ಕೊಳ್ಳೋದು ಒಪ್ಕೊಬಿಟ್ರು, ಬಿಡಿಸೋ ಅಷ್ಟೊತ್ತಿಗೆ ಅವ್ರಿಗೆ ಸಾಕು ಸಾಕಾಗೋಗಿತ್ತು. ಏನಾಯಿತು ಅಂತ ಮುಂದೆ ಹೇಳ್ತೀನಿ. ಸೊ ಇವಾಗ ಹಿಂಗೆ ನಾವು ಮೆಹಂದಿನ ಹಚ್ಚಿಸ್ಕೋತಾ ಇದ್ವಿ, ಸಾರಿ ಮೆಹಂದಿನ ಬಿಡಿಸ್ತಾ ಇದ್ವಿ. ಆವಾಗ ಇನ್ನು ಕೆಲವರು ಸ್ವಲ್ಪ ನಾಳೆ ಅರ್ಶಿನ ಶಾಸ್ತ್ರಕ್ಕೆ ಚೆನ್ನಾಗಿ ಕಾಣಿಸ್ಬೇಕು, ಗ್ಲೋ ಬರಬೇಕು ಫೇಸು ಅಂತೇಳಿ ಇದು ಅರ್ಶಿನ ಹಿಟ್ಟು, ಆಮೇಲೆ ಏನೇನೋ ಪ್ಯಾಕೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮೇಕಪ್ ಮಾಡ್ಕೊಂಬಿಟ್ಟಿದ್ರು. ಒಬ್ಬರು ಅರ್ಶಿನ ಅರ್ಶಿನ ಕಾಣಿಸ್ತಿದ್ರು, ಒಬ್ರೊಬ್ರು ಬೆಳ್ಳ ಬೆಳ್ಳ ಕಾಣಿಸ್ತಾಯಿದ್ರು. ಸೊ ಅವ್ರಿಗಿಷ್ಟ ಬಂದಂಗೆಲ್ಲ ನೀಟಾಗಿ ಪ್ಯಾಕ್ ಹಾಕ್ಕೊಂಡು ನೀಟಾಗಿ ಮಾಡ್ಕೊತಾಯಿದ್ರು. ಸೊ ಅದಾದಮೇಲೆ ಅಲ್ಲಿಂದ ನಾನು ಬಂದೆ. ಎಲ್ರಿಗೂ ಒಬ್ರೊಬ್ರಿಗೆ ಬಿಡಿಸ್ತಾಯಿದ್ರು. ಸೊ ನಾನು ಇಲ್ಲ, ನಾನು ಬೇಗ ಬಿಡಿಸ್ಕೊಬಿಡ್ತೀನಿ ಅಂತೇಳಿ ನಾನು ಕೂಡ ಕುತ್ಕೊಂಡು ಬಿಡಿಸಿಸ್ಕೋತಾ ಇದ್ದೀನಿ. ನನಗೆ ಯಾರಾದರೂ ವೀಡಿಯೋ ಮಾಡಿಕೊಡೋದೇ ಒಂದು ದೊಡ್ಡ ಚಾಲೆಂಜ್ ಆಗಿತ್ತು. ಯಾರು ಕೇಳಿದ್ರು ನನಗೆ ಮಾಡೋಕ್ಕೆ ಬರಲ್ಲಮ್ಮ, ನನಗೆ ಮಾಡೋಕ್ಕೆ ಬರಲ್ಲ ಅಂತಲೇ ಹೇಳೋರು. ಆಮೇಲೆ ಕೊನೆಗೆ ನಮ್ಮ ಅಕ್ಕನಿಗೆ ಇಟ್ಕೊಂಡೆ, ಅಕ್ಕ ನೀನು ಹಿಂಗೆ ಇಟ್ಕೋ, ನಾನು ಹೇಳ್ತೀನಿ ಆ್ಯಂಗಲ್ ಹೇಗೆ ಇಟ್ಕೋಬೇಕಂತ. ಸೊ ಒಂದು ಸರಿ ಝೂಮ್ ಮಾಡಿ ತೋರಿಸು ಈ ರೀತಿ ಎಲ್ಲ ಅಂತ ಹೇಳಿ ಅವ್ರಿಗೆ ಹೇಳ್ಕೊಡ್ತಾಯಿದ್ದೆ. ಪಾಪ ಅವ್ರಿಗೆ ಬಂದಂಗೆಲ್ಲ ಮಾಡಿಕೊಟ್ರು. ಒಂದೊಂದು ಸರಿ ಹೀಗಾಗುತ್ತೆ ನಮಗೆ ವಿಡಿಯೋ ಮಾಡಬೇಕಾದ್ರೆ. ಮತ್ತು ನಂದು ಕೆಲವೊಂದು ಸರಿ ಫೋನ್ ವರ್ಕ್ ಆಗದೆ ಇದ್ದಾಗ ನಮ್ಮ ಸಿಸ್ಟರ್ಗಳ ಫೋನ್ನ ತೊಗೊಂಡು ಅವ್ರ ಫೋನಲ್ಲಿ ವೀಡಿಯೋನ ತೊಗೊಂಡು ಮತ್ತು ನನ್ನ ಫೋನಿಗೆ ಅದನ್ನು ಕಳಿಸ್ಕೊಂಡು ತುಂಬ ರಿಸ್ಕ್ ಪಟ್ಟಿದ್ದೀನಿ ಹೇಳಬೇಕಂತಂದರೆ. ಹೇಗೋ ಆಗೋ ಪರವಾಗಿಲ್ಲ, ಕಂಪ್ಲೀಟ್ ಮಾಡಿದ್ದೀನಿ. ಸೊ ಹಾಗೆ ಫೈನಲಾಗಿ ನನ್ನ ಮೆಹಂದಿ ಹೇಗೆ ಕಾಣಿಸುತ್ತೆ ಅಂತ ಕೂಡ ನಾನು ತೋರಿಸ್ತೀನಿ ಕೊನೆಯಲ್ಲಿ. ಸೊ ನಾನು ಮೆಹಂದಿನ ಬಿಡಿಸ್ಕೊಳ್ಳೋದ್ರಲ್ಲಿ ತುಂಬ ಇನ್ವಾಲ್ವ್ ಆಗಿಬಿಟ್ಟಿದ್ದೆ. ಇವರು ನಾನಾದಮೇಲೆ ನೆಕ್ಸ್ಟ್ ಇವರೇ ವೆಯ್ಟ್ ಮಾಡ್ತಾಯಿದ್ರು, ನನ್ನ ತಮ್ಮನ ಹೆಂಡತಿ. ಅವರು ಫಸ್ಟ್ ನಾನು ಬಿಡಿಸ್ಕೋತೀನಕ್ಕ ಅಂತ ಹೇಳ್ಕೊಂಡಿದ್ರು. ಆಯಿತು ಬಿಡಿಸ್ಕೊಳ್ಳಿ ಅಂತ ಹೇಳಿದ್ದೆ. ನನ್ನ ತಮ್ಮ ಅವ್ರಿಗೇನೋ ಮತ್ತೆ ಕೆಲಸ ಕೊಟ್ಟರು, ಅಲ್ಲಿ ಹೊರಟೋದ್ರು. ಹಾಗಾಗಿ ನಾನು ಬಂದು ಕುತ್ಕೊಂಡೆ. ಅದಕ್ಕೆ ಅವ್ರಿಗೆ ಹೇಳ್ತಾ ಇದ್ದೆ, ರೇಗಿಸ್ತಿದ್ರು, ಕರ್ಮ ಕರ್ಮ ಏನಪ್ಪ ಇವರು ಈ ಥರ ಮಾಡ್ತಾರೆ, ನಾನು ಬಂದು ನನಗೆ ಅಂತ ಒಪ್ಕೊಂಡಿದ್ದೆ, ಇವ್ರು ಬಂದು ಕುತ್ಕೊಂಡ್ಬಿಟ್ರು ಅಂತೇಳಿ ಮೂರು ಪಂಗ್ನಾಮ ಹಾಕ್ಬಿಟ್ರು ನನಗೆ ಅಂತೇಳ್ಬಿಟ್ಟು ತೋರಿಸ್ತಾಯಿದ್ರು. ಸೊ ಒಳ್ಳೆ ಮಮ್ಮಿ.
ವಿಡಿಯೋ ಮಾಡಿ ಬೈಕ ಯೂಟ್ಯೂಬ್ ಬಿಡ್ತಾಳೆ.
ಅಪ್ಪ ಮಮ್ಮಿ ನಿನ್ನ ಕೈದೆ ಚೆನ್ನಾಗಿ ಕಾಣ್ತಿರೋದು ರಾಜಾರಾಣಿ. ಅಯ್ಯೋ ಕಣ್ಣ ಹೆಂಗೆ ನಾಗವಲ್ಲಿ ಬಳ್ದಂಗೆ ಬಳ್ಕೊಂಡ್ಬಿಟ್ಟಿದ್ದಿಲ್ಲ ಮಮ್ಮಿ.
ಲೋಪರ್.
ಅಷ್ಟು ಚೆನ್ನಾಗಿ ಮೀಸೆನು ಬಳ್ದಿದ್ದೆ, ಇದು ಮಾಡಿದ್ದೆ, ನಾಗವಲ್ಲಿ ಬಳ್ಕೊಂಡಿದ್ದೆ ಕಣ್ಣು. ಅಯ್ಯೋ ಹಾರ ಹಾಕಕ್ಕಾಗಲ್ಲ ಅಂತ.